ಸರ್ಕಾರಿ ಶಾಲೆ ಮತ್ತು Kenkere ಗ್ರಾಮದ ಅಭಿವೃದ್ಧಿಗೆ ಸಂಘದ ಅಧ್ಯಕ್ಷರು ಶಶಿಧರ್ ಅವರು ಸರ್ಕಾರಿ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಹಳೆ ವಿದ್ಯಾರ್ಥಿಗಳ ಸಂಘವನ್ನು ಕಟ್ಟಿ ಈ ಮಕ್ಕಳ ಮನೆ ಶಾಲೆಯ ಯಶಸ್ವಿಗೆ ಕಾರಣರಾಗಿದ್ದಾರೆ. ಇವರ ಬೆಂಬಲಕ್ಕೆ ನಿಂತ ನಿರ್ದೇಶಕರು, ನಿಸ್ವಾರ್ಥ ಮನಸ್ಸಿನ ಗ್ರಾಮಸ್ಥರು ಮತ್ತು janaashaya YouTube channel ಹಾಗೂ ಹೂವಿನ ಹೊಳೆ ಪ್ರತಿಷ್ಠಾನ. ಬನ್ನಿ ಅವರ ಅಂತರಾಳದ ಮಾತನ್ನು ಆಲಿಸೋಣ.
ಈ ಹಳೆ ವಿದ್ಯಾರ್ಥಿಗಳ ಸಂಘ ನವೆಂಬರ್ 1ನೇ ತಾರೀಕು ಉದ್ಘಾಟನೆ ಆಯಿತು. ಆ ಉದ್ಘಾಟನೆ ಆದ್ಮೇಲೆ ಒಂದು ಮಾತನ್ನು ಕೊಡ್ತು, ಮುಂದಿನ ವರ್ಷದಿಂದ ಈ ಊರಲ್ಲಿ ಒಂದು ಶಿಕ್ಷಣದ ಬದಲಾವಣೆಯನ್ನ ಮಾಡೇ ಮಾಡ್ತೀವಿ, ಇದಕ್ಕೆಲ್ಲ ನೀವೆಲ್ಲ ಸಹಕಾರ ಕೊಡ್ಬೇಕು ಅಂತ ಕೇಳಿದ್ದು. ಹಾಗೆ ಸಹಕಾರನ ಕೊಟ್ರಿ. ಹಿಂಗಪ್ಪ ಸ್ಟಾರ್ಟ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದು, ಏನೋ ನಮ್ಮ ಪುಣ್ಯಾತ್ಮಗೆ 1996ನೇ ಇಸ್ವಿಲಿ ಈ ಶಾಲೆಯನ್ನ ಕಟ್ಟಿಬಿಟ್ಟಿದ್ರು. ಇದು ಬಂದು ನೋಡಿದಾಗ ಇಲ್ಲಿ ಎಮ್ಮೆ ಕಟ್ಟೋದು, ಕುರಿ ಕಟ್ಟೋದು, ಇಲ್ಲಿ ಮದ್ಯಪಾನ ಮಾಡಿ ಬಾಟಲ್ನ ಬಿಸಾಕೋದು, ಇಲ್ಲಿ ತಿಥಿ ಕಾರ್ಯ ಮಾಡ್ಕೊಳಕ್ಕೋಸ್ಕರ ಕೆಲವೊಂದು ಏನು ಉಪಯೋಗ ಆಗಲ್ಲ ಅನ್ನೋ ಶಾಲೆ ಆಗಿ ಈ ವ್ಯವಸ್ಥೆ ಮಾಡಿದ್ರು. ಇದು ಹೆಂಗಪ್ಪ ಮಾಡೋದು ಅಂತ ನಾನು ನಮ್ಮ ಸ್ನೇಹಿತರ ಹತ್ರ ಎಲ್ಲ ನಾನು ಚರ್ಚೆ ಮಾಡಿದಾಗ, ಏ ಇದಾಗಲ್ಲ ಬಿಡಪ್ಪ, ಸುಮ್ಮನೆ ಯಾಕಿದು ಹುಚ್ಚಾಟ, ಇದು ಮಾಡಕ್ಕೆ ತುಂಬಾ ಕಷ್ಟ ಅಂತ ಯೋಚನೆ ಮಾಡಿರು. ಇಲ್ಲ ಆಗಲ್ಲ ಅಂದ್ರೆ ಯಾವುದು ಆಗಲ್ಲ, ನನ್ನ ಕಣ್ಣು ಮುಂದೆ ಬರ್ತಾ ಇದ್ದದ್ದು ಇನ್ಯಾರು ಇಲ್ಲ, ನಮ್ ನಂದಿ ಸರ್ ಅವರು ನನ್ನ ಕಣ್ಣು ಮುಂದೆ ಬರ್ತಾ ಇದ್ದದ್ದು. ಏನಕ್ಕೆ ಕಣ್ಣು ಮುಂದೆ ಬರ್ತಿದ್ದು ಅಂದ್ರೆ, ಅವರು 46 ಶಾಲೆನ ಕರ್ನಾಟಕ ರಾಜ್ಯದಂತ ನಿರ್ಮಾಣ ಮಾಡಿದ್ದಾರೆ. 46 ಶಾಲೆನ ಅದು ಅಪ್ಡೇಟ್ ಎಲ್ಲ ಒಂದು ಎಲ್ಲ ಆ ಶಾಲೆಗೆ ಏನು ಕೊರತೆ ಇರಬಾರ್ದು ಆ ತರ ಒಂದು 46 ಶಾಲೆನ ಕರ್ನಾಟಕ ರಾಜ್ಯದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅಲ್ಲ, ಒಬ್ಬ ಮನುಷ್ಯ ಅವ್ರ ಬ್ಯಾಕ್ ಗ್ರೌಂಡ್ ಅವ್ರಿಗಿರೋದು 18 ಕುಂಟೆ ಜಮೀನು, ಅವ್ರ ಊರಲ್ಲಿರೋದು 18 ಕುಂಟೆ ಜಮೀನು ಇರುವಂತ ಮನುಷ್ಯ 46 ಶಾಲೆನ ಆ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಿರ್ಮಾಣ ಮಾಡಿದಾಗ, ಈ ಊರು ನನಗೆ ಜನ್ಮ ಕೊಟ್ಟಿದ್ದೆ, ಜೀವನ ಮಾಡಿಕೊಟ್ಟಿದ್ದೆ, ನಮ್ಮೂರಿಗೆ ನಾನೊಂದು ಶಾಲೆ ನಿರ್ಮಾಣ ಮಾಡ್ಕೊಳಕ್ ಆಗಲ್ವಾ, ಅದೇ ಯೋಚನೆ ಬರ್ತಾ ಇತ್ತು. ಯಾಕಾಗಲ್ಲ ನೋಡೇ ಬಿಡೋಣ ಅಂತ ಹೇಳ್ಬಿಟ್ಟು ನಮ್ಮ ಚಂದ್ರು, ನಮ್ಮ ಪುನೀತ್, ಷಣ್ಮುಖ, ನಮ್ಮ ಇರ್ಚಿಕಣ್ಣವ್ರ ಹತ್ರ ಚರ್ಚೆ ಮಾಡಿದಾಗ, ಇಲ್ಲ ಆಗತ್ತೆ ನಡ್ರಿ ಮಾಡೇ ಬಿಡೋಣ ಅಂತ ಪ್ರಯತ್ನ ಪಟ್ಟಾಗ ಎಲ್ಲ ಮುಳ್ಳು ಎಲ್ಲ ಕಿತ್ತು ಮಾಡಿದಾಗ ರೋಡಲ್ಲೆಲ್ಲ ನಗಾಡ್ಕೊಂಡು ಹೋಗೋರು, ಇದೇನು ಇವ್ರಿಗೆಲ್ಲ ತಿಕ್ಲಿರ್ತೈತೆ, ಯಾಕೆ ಹಿಂಗ್ ಮಾಡ್ತಾ ಇದಾರೆ, ಆಗಲ್ಲ ಆಗಲ್ಲ, ಎಲ್ಲ ಪ್ರೈವೇಟ್ ಸ್ಕೂಲಿಗೆ ಸೇರ್ಸ್ಕೊಂಡು ಹೋಗ್ತಾ ಇದಾರೆ, ಇವ್ರಿಗೆ ಏನಕ್ಕೆ ಎಲ್ಲ ಬೇಕು ಅವಶ್ಯಕತೆ ಇದೆ ಅಂತ ಎಲ್ಲ ಕೇಳ್ತಾ ಇದ್ರು. ನನಗೆ ಪ್ರೈವೇಟ್ ಸ್ಕೂಲ್ ಈಗ ಸೇರ್ತಾನಂತಲ್ಲ, ಮುಂದಿನ ಅವ್ರ ಭವಿಷ್ಯದ ಬಗ್ಗೆ ನನಗೆ ಯೋಚನೆ ಬರ್ತಾ ಇತ್ತು. ಇವತ್ತ ಏನು ನಾವು ಚಂದಕ್ಕೆ 35ರಿಂದ 40 ಸಾವಿರ ರೂಪಾಯಿಗೆ ಈಸಿ ಕಟ್ಬಿಡುವಂತ ಕಟ್ತಾ ಇದೀವಿ. ಆದ್ರೆ ಮುಂದೊಂದು ದಿನ ಒಂದು ಇವತ್ತು ಫಸ್ಟ್ PUCಗೆ 3ರಿಂದ 4 ಲಕ್ಷ ರೂಪಾಯಿ ನಾವು ಖರ್ಚು ಮಾಡ್ತಾ ಇದೀವಿ ಎಜುಕೇಶನ್ಗೆ. ನಾವು ಮಾಡೋಂಥ ಕೂಲಿ ಕೆಲಸ, ಪ್ರತಿದಿನ ನಾವು ಮಾಡೋದು ಕೂಲಿ ಕೆಲಸನೇ, ಎಲ್ಲರೂ ಒಂಥರ ಕೂಲಿ ಕೆಲಸನೇ. 300 ರೂಪಾಯಿ 400 ರೂಪಾಯಿ ದುಡಿತೀವಿ ಅಷ್ಟೇ ಒಂದು ದಿನಕ್ಕೆ.
ಈ 300 ರೂಪಾಯಿ 400 ರೂಪಾಯಿ ದುಡಿದ್ರೆ 40,000 ಎರಡು ಮಗುಗೆ ಒಂದು 80,000 ಆಗುತ್ತೆ. ಒಂದು ತಿಂಗಳಿಗೆ 8,000 ರಿಂದ 9,000 ಖರ್ಚು ಬರುತ್ತೆ. ಅಂದ್ರೆ ಒಂದು ದಿನಕ್ಕೆ 300 ರೂಪಾಯಿ. ನಾವು ದುಡಿಯೋದು 300 ರೂಪಾಯಿ, ಅದನ್ನೆಲ್ಲ ತಗೊಂಡೋಗಿ ಖಾಸಗಿ ಶಾಲೆಗೆ ಹಾಕ್ಬಿಟ್ರೆ ನಾವು ಜೀವನ ಮಾಡೋದು ಹೆಂಗೆ? ಇದಕ್ಕೆ ಸ್ಟಾರ್ಟ್ ಮಾಡಿದಾಗ 200 ರೂಪಾಯಿ, 300 ರೂಪಾಯಿ, 500 ರೂಪಾಯಿ, 1000 ರೂಪಾಯಿ. ಪಕ್ಕದೂರಿನ ಮಲ್ಲಾಪುರದ ಈ ಶಾಲೆಗೆ ಅವ್ರಿಗೆ ಸಂಬಂಧನೇ ಇಲ್ಲ. ಆದ್ರೂ ಒಂದು ಶಿಕ್ಷಣ ಮಾಡ್ತಾ ಇದ್ದೆ ಅಂತ ಹೇಳಿದಾಗ 19,000 ರೂಪಾಯಿ ತಂದು ಕೊಟ್ರು ನಮಗೆ. ಇಲ್ಲ ಮಾಡಿ ಇದರಿಂದ ನಮ್ ಕರಿಯರ್ ಅಂತ ಮಾಡ್ತೀವಿ ಅಂತ 19,000 ರೂಪಾಯಿ ತಂದು ಕೊಟ್ರು. ನಿನ್ನೆ ಒಂದು ತಾತ ಆ ಶಿವಣ್ಣವರು ಒಳ್ಳೆ ಕೆಲಸ ಮಾಡ್ತಿದ್ರಪ್ಪ ಅಂತ ಹೇಳ್ಬಿಟ್ಟು ಅವ್ರಿಗೆ ಅಂದ್ರೆ ಅಷ್ಟೇ 70-80 ವರ್ಷ ಆಗ್ತಿದೆ, 200 ರೂಪಾಯಿ ತಂದು ಕೊಟ್ರು. ಇದರಲ್ಲಿ ಇಲ್ಲಿವರೆಗೂ ಅಮ್ಮ ಮಾತ್ರ ಮ್ಯಾಕ್ಸಿಮಮ್ 1.5 ಲಕ್ಷ ರೂಪಾಯಿ ಖರ್ಚಾಗಿರ್ಬೋದು ಅಷ್ಟೇ ಈ ಶಾಲೆ ನವೀಕರಣಕ್ಕೆ. ಬರೀ 1.5 ಲಕ್ಷ ರೂಪಾಯಿ ಅಷ್ಟೇ. ಯೋಚನೆ ಮಾಡಿ, ಬರೀ 4 ಮಕ್ಕಳು ಡೊನೇಷನ್ ಅಷ್ಟೇ. 4 ಮಕ್ಕಳು ಡೊನೇಷನ್ಗೆ 30 ಮಕ್ಕಳು ಇವತ್ತು ಎಜುಕೇಶನ್ ಮಾಡುವಂತ ಒಂದು ಶಾಲೆ ನಿರ್ಮಾಣವಾಗಿದೆ ಕೇವಲ 15 ದಿವಸದಲ್ಲಿ. ಅದೇ 1 ಕೋಟಿ 80 ಲಕ್ಷ ಪ್ರಾಜೆಕ್ಟ್ ಮಾಡ್ಕೊಂಡಿದ್ದೀವಿ ಮುಂದ್ ವರ್ಷಕ್ಕೆ. 1 ಕೋಟಿ 80 ಲಕ್ಷ ಪ್ರಾಜೆಕ್ಟ್ಗೆ ಯಾವ ತರ ಇರುತ್ತೆ ಶಾಲೆ ಕಲ್ಪನೆ ಮಾಡ್ಕೊಳ್ಳಿ. ನಮ್ಮ ಸಂಘ 3 ಉದ್ದೇಶಕ್ಕೆ ರಚನೆ ಮಾಡಿತ್ತು. ಒಂದು, ಪ್ರತಿಯೊಬ್ಬರಿಗೂ ಶಿಕ್ಷಣ ಸಿಗಬೇಕು, ಕಟ್ಟ ಕಡೆಯ ವ್ಯಕ್ತಿಗೂ ಉಚಿತವಾಗಿ ಶಿಕ್ಷಣ ಸಿಗಬೇಕು. ಎರಡನೇದು, ರೈತರು ಬದುಕು ಅಂದ್ರೆ ಈ ಕೆರೆಗಳು ತುಂಬಿಸುವಂತ ಕೆಲಸ ಆಗ್ಬೇಕು. ಮೂರನೇದು, ಎಲ್ಲ ಪ್ರತಿಯೊಬ್ಬರಿಗೂ ಉಚಿತವಾದ ಆರೋಗ್ಯ ಸಿಗಬೇಕು, ನಮ್ಮಲ್ಲಿ ಹೆರಿಗೆ ಆಸ್ಪತ್ರೆ ಆಗ್ಬೇಕು ಅಂತ 3 ಉದ್ದೇಶಗಳಕ್ಕೆ ಸಂಘನ ರಚನೆ ಮಾಡಿತ್ತು. ಅದರಲ್ಲಿ ಮೊದಲನೇ ಹೆಜ್ಜೆ ಇದ್ದೀವಿ, ಶಿಕ್ಷಣದ ವ್ಯವಸ್ಥೆ ಬದಲಾವಣೆ ಮಾಡ್ಬೇಕಂತ ಮೊದಲನೇ ಹೆಜ್ಜೆ ಇಟ್ಟಿದ್ವಿ. ನೀರಾವರಿದು ಎರಡನೇ ಹೆಜ್ಜೆನೆ. ಈ ಎಲ್ಲಾ ಸಪೋರ್ಟ್, ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ಅದು ಈ ವರ್ಷನೇ ಆಗುತ್ತೆ. ನಾವು ಎಲ್ಲಾ ಸಂಘದವರು ಪ್ರತಿ ಮನೆ ಮನೆಗೂ, ನಮ್ಮಲ್ಲಿ ಎಷ್ಟು ಮನೆ ಇದೆ ಪ್ರತಿ ಒಬ್ರು ಮನೆಗೂ ನಾವು ಭೇಟಿ ನೀಡಿ ನಿಮ್ಮ ಹತ್ರ ನಾವು ಸಹಿ ಪಡ್ಕೊಂಡು, ಇಲ್ಲ ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ಪ್ರತಿ ಒಬ್ಬ ವ್ಯಕ್ತಿನೂ ನಾವು ಭೇಟಿ ಆದಾಗ ನೀವೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ. ಆದ್ರೆ ಯೋ ನಾನ್ ಮುಂದೆ ಬಂದ್ರೆ ಹೆಂಗಪ್ಪ, ನಾನ್ ಮುಂದೆ ಬಂದ್ರೆ ಹೆಂಗಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಎಲ್ಲರೂ ಹೇಳ್ತಾ ಇದ್ರು ಈ ಊರು ಯಾರು ಒಳ್ಳೆಯರಲ್ಲಪ್ಪ, ಕೆಟ್ಟವರು, ನೀ ಕಾಲು ಎಳಿತಾರೆ ಅಂತ ಹೇಳಿದ್ರು. ಊರಲ್ಲೆಲ್ಲ ಒಳ್ಳೆಯವ್ರೆ, ಪ್ರತಿಯೊಬ್ರು ಒಳ್ಳೆಯವ್ರು, ಯಾರು ಕೆಟ್ಟವ್ರಿಲ್ಲ. ನಾವು ಮನಸ್ಸು ಮಾಡ್ತೀಯಲ್ಲ ಅಷ್ಟೇನೆ. ಮನಸ್ಸು ಮಾಡಿದಕ್ಕೆ ಈ ವ್ಯವಸ್ಥೆ ಬಂದು ನಿಂತಿದೆ. ಯಾಕೆ ಒಳ್ಳೆಯರಿಲ್ಲ? ನಾನೇನು ನಾವು ಕೈಯಿಂದ ದುಡ್ಡು ಹಾಕಿದೀವ? ಎಲ್ಲ ನಿಮ್ಮಂತ ಕೊಟ್ರಂತ ಭಿಕ್ಷೆಯಿಂದನೇ ಮಾಡಿರೋದು. ಅದರಿಂದ ನೆಕ್ಸ್ಟ್ ಎಲ್ಲಾ ಯೋಜನೆಗಳು ಅಷ್ಟೇನೆ, ಬರೀ ಕೆಟ್ಟದ್ದೇ ಯೋಚನೆ ಮಾಡೋದು ಬೇಡ. ಶಶಿ ಏನ್ ತಪ್ಪು ಮಾಡ್ತಾನೆ ಅವ್ನ್ ಶಶಿ ಕಾಲಿಡ್ಕೊಂಡು ಹೇಳೋದು ಬೇಡ, ಚಂದ್ರ ಏನ್ ತಪ್ಪು ಮಾಡ್ತಾನೆ ಅವ್ನ್ ಕಾಲಿಡ್ಕೊಂಡು ಬೇಡ. ನಾವು ಹೋಗ್ತಾ ಇದೀವಿ, ಹೋಗ್ಬೇಕಾದ್ರೆ ಯಾವ್ದೋ ಒಂದು ಕಲ್ಲು ಬರುತ್ತೆ, ಇಡುತ್ತೀವಿ, ಸಹಜ ಅದು. ಹಂಗಂತ ಅದನ್ನ ತಿದ್ಕೊಂಡು ಹೋಗೋಣ. ಇಲ್ಲಿ ಏನು ಸಮಸ್ಯೆ ಅದನ್ನು ಕಿತ್ತಾಕಣ. ಈ ಮುಂದಿನ ಈ ಮಕ್ಕಳಿಗೆ ನೋಡಿ, ಮೊನ್ನೆ ನಾನು ಒಂದು ನ್ಯೂಸ್ ಪೇಪರ್ ಅಲ್ಲಿ ಓದಿದೆ, ನಾವು ಮತ್ತೆ ಮೀಡಿಯಾದಲ್ಲಿ ಬಂತು, ಭಾರತದ ಒಬ್ರು ಉಪಗ್ರಹದಲ್ಲಿ ಆ ಉಡಾವಣೆ ಮಾಡಿ ನಮ್ಮ ಈ ಭೂಮಿಗೆ ಇಳಿದ್ರು. ಆ ಹೆಸರು ಲೇಡೀಸ್ ನಾನು ಮರ್ತು ಜ್ಞಾಪಕ ಬರ್ತಾ ಇಲ್ಲ, ಕಲ್ಪನಾ ಚಾವ್ಲಾ. ನಿನ್ನೆ ಒಬ್ರು ಬಂದ್ರು.
ಸುನೀತಾ ಅನ್ನೋರು. ನಾನು ಅದನ್ನ ಯೋಚನೆ ಮಾಡಿದೆ, ಯಾಕೆ ನಮ್ಮೂರಿಂದ ಮಕ್ಕಳು ಆ ಥರ ಹೋಗ್ಬಾರ್ದು, ನಮ್ಮ ಶಾಲೆ ಮಕ್ಕಳು ಯಾಕೆ ಅಲ್ಲಿ ಹೋಗ್ಬಾರ್ದು, ಒಲಿಂಪಿಕ್ದಲ್ಲಿ ನಮ್ಮ ಊರಿನ ಮಕ್ಕಳು ಯಾಕೆ ಭಾಗವಹಿಸಬಾರ್ದು, ಯಾಕೆ ನಮ್ಮ ದೇಶಕ್ಕೆ ನಮ್ಮ ದೇಶದ ಪ್ರಧಾನಿ ಯಾಕೆ ನಮ್ಮೂರಿಂದ ಆಗ್ಬಾರ್ದು? ಆಗ್ಬೇಕು ಅಂತಂದ್ರೆ ಅವ್ರು ಸರಿಯಾದ ರೀತಿ ನಾವು ಫೌಂಡೇಶನ್ ಹಾಕ್ಬೇಕು, ಅವ್ರು ಸರಿಯಾದ ರೀತಿ ನಾವು ವ್ಯವಸ್ಥೆಗಳು ಮಾಡಿಕೊಡ್ಬೇಕು. ಯಾಕೆ ಮನೆಯಲ್ಲಿ ಕೂಲಿ ಮಾಡ್ತಂತ ಮನುಷ್ಯನಿಗೂ ಈ ವ್ಯವಸ್ಥೆ ಬದಲಾವಣೆ ಮಾಡ್ಬೇಕು, ನನ್ನ ಮಗನು ಡಾಕ್ಟರ್ ಮಾಡ್ಬೇಕು, ನನ್ನ ಮಗನು ಇಂಜಿನಿಯರ್ ಮಾಡ್ಬೇಕು, ನನ್ನ ಮಗನು ಈ ಸಮಾಜ ಉತ್ತಮ ನಾಗರಿಕನಾಗಿ ಮಾಡ್ಬೇಕು ಅನ್ನೋ ಒಂದು ಪ್ರತಿಯೊಬ್ಬನಿಗೂ ಆಸೆ ಇದೆ. ಆ ಆಸೆ ಈಡೇರಿಸ್ಬೇಕು ಅಂತಂದ್ರೆ ಅವನು ವ್ಯವಸ್ಥಿತವಾದ ಒಂದು ನಾವು ಆ ಸ್ಟೇಜ್ ಅನ್ನ ಮಾಡಿಕೊಡ್ಬೇಕು. ಸ್ಟೇಜ್ ಅಂದ್ರೆ ಅವನಿಗೆ ಸರಿಯಾದ ಜ್ಞಾನ. ನಾವೇನು ಮಾಡ್ತಿದ್ವಿ, ದುಡ್ಡಿನಿಂದ ಬೀಳ್ತಾ ಇದೀವಿ, ಆಸ್ತಿಯಿಂದ ಬೀಳ್ತಾ ಇದೀವಿ. ಆ ಆಸ್ತಿಯಿಂದ ದುಡ್ಡಿಂದ ಬಿದ್ದಾಗ ಅದನ್ನ ನೋಡ್ಕೊಂಡಂತ ಮಗ ಬುದ್ಧಿವಂತ ಆಗ್ಲಿಲ್ಲ ಅಂತ ಅಂದ್ಮೇಲೆ ನಾವು ಆಸ್ತಿ ಮಾಡಿಟ್ಟು ದುಡ್ಡು ಎಷ್ಟೇ ದುಡ್ಡು ಬಿಟ್ಟು ಏನ್ ಪ್ರಯೋಜನ? ಆ ಆಸ್ತಿಯ ಅಂತಸ್ತು ನಮ್ಮ ಘನತೆ ಮರ್ಯಾದೆ ಉಳಿಸ್ಕೋಬೇಕು ಅಂದ್ರೆ ಅಲ್ಲಿ ಸರಿಯಾದ ಜ್ಞಾನ ಇರಬೇಕು. ಆ ಜ್ಞಾನ ಕೊಡೋ ಶಾಲೆ, ಜ್ಞಾನ ಕೊಡೋ ಜಾಗ ಯಾವ್ದಂದ್ರೆ ಶಾಲೆ. ಆ ಶಾಲೆ ಕಟ್ಬೇಕನ್ನೋ ಮೊದಲ ಕೆಲಸ ನಮ್ಮ ಸಂಘ ಮಾಡ್ತು. ಅದನ್ನ ಈ ಕಾರ್ಯಕ್ರಮ ನಡ್ಕೊಂಡು ಹೋಗ್ತಾ ಇದೆ, ಇನ್ನು ಮುಂದೆನೂ ಈ ತರ ಕಾರ್ಯಕ್ರಮ ನಡ್ಕೊಂಡು ಹೋಗ್ತಾ ಇದೆ. ಆದ್ರಿಂದ ದಯವಿಟ್ಟು ಮುಂದಾದ್ರೂ ದೊಡ್ಡ ದೊಡ್ಡ ಕಾರ್ಯಕ್ರಮಗಳೆಲ್ಲ ಮಾಡೋಣ. ಇದು ಒಂದು ಮೊದಲನೇ ಹೆಜ್ಜೆ. ನೀವ್ ಯಾರು ನಮಗೆ ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ತೊಂದರೆ ಅಂತೂ ಮಾಡಬೇಡಿ. ಯಾರು ತೊಂದರೆ ಕೊಟ್ಟಿಲ್ಲ, ಇಲ್ಲಿವರೆಗೆ ಯಾರಿಗೂ ತೊಂದರೆ ಕೊಟ್ಟಿಲ್ಲ, ಮಾಡಕ್ ಹೋಗ್ಬೇಡಿ. ಇನ್ನು ಅದೇ ತರ ಇದನ್ನ ನಡ್ಕೊಂಡೋಗಿ ಇವತ್ತಿನ 1,000 ಕೊಟ್ಟಿರ್ತ 1 ಲಕ್ಷ ರೂಪಾಯಿ ಅಷ್ಟು ಆದಾಯ ಈ ಮಕ್ಳಿಗೆ ಅನುಕೂಲ ಆಗುತ್ತೆ. ಇವತ್ತು 26 ಮಕ್ಕಳು ನಮ್ಮ ಶಾಲೆಗೆ ಅಡ್ಮಿಷನ್ ಆಗಿದ್ದಾರೆ. 26 ಮಕ್ಕಳು ಶಾಲೆ ಅಡ್ಮಿಷನ್ ಅಂತಂದ್ರೆ 9 ಲಕ್ಷ ನಮ್ಮೂರಿಂದ ಹೊರಗಡೆಗೆ ಹೋಗುವಂತ ಹಣ ನಮ್ಮೂರಲ್ಲಿ ಉಳ್ಕಂತು. 30,000 ಹಂಗ ಹಾಕಿದ್ರೆ 9 ಲಕ್ಷ ರೂಪಾಯಿ ಆಗುತ್ತೆ. ಆ 9 ಲಕ್ಷ ನಮ್ಮ ರೈತರ ಅಕೌಂಟಲ್ಲಿ ಉಳ್ಕೊಂತ ಇವತ್ತು. ಇವಾಗ ಮುಂದಿನ ವರ್ಷಕ್ಕೆ 30 ಮಕ್ಳು ಅಡ್ಮಿಷನ್ ಆದ್ರೆ ಅಂದ್ರೆ 30 ಪ್ಲಸ್ 30 60 ಮಕ್ಳಾಯ್ತು. ಒಂದು ವರ್ಷಕ್ಕೆ 20 ಲಕ್ಷನ ನಾವು ರೈತರ ಜಮಾ ಮಾಡ್ಕೊಂಡಿದ್ದು ಅಕೌಂಟಲ್ಲಿ ಉಳಿಸ್ಕೊಂಡಷ್ಟು ಮಾಡ್ಕೊಂಡು ಹೋಗ್ತಾ ಇದೀವಿ. ಇದನ್ನ ಎಲ್ಲಾ ಮುಂದೆ ಇನ್ನೂ ದೊಡ್ಡದಾದಂತ ನಮ್ಮೂರಲ್ಲಿ ಪುಣ್ಯಾತ್ಮರು ಯಾರು ನಮ್ಮ ಮುತ್ತೆಪಜ್ಜವರು ಮುಂದಿನ ಮಕ್ಳೆಲ್ಲ ಹೋದ್ರಿ ಅಂತ ದೊಡ್ಡ ದೊಡ್ಡವರೆಲ್ಲ ಬೇಕಾದಷ್ಟು ಜಾಗಗಳನ್ನು ಕಳೆದ್ಬಿಟ್ಟಿದ್ದಾರೆ. ಇದು ಹೆಚ್ಚು ಕಡಿಮೆ ಒಂದು 25-30 ಲಕ್ಷ ಹೋಗುವಂತ ಜಾಗ ಇದು. ಪುಣ್ಯಾತ್ಮರು ಮಾಡಿಕ್ಕಿದ್ದಾರೆ. ಇದು ಉಪಯೋಗಿಸೋಣ ಧರ್ಮ ಯಾರ್ದು? ನಮ್ದು. ಇದನ್ನ ನಾವೆಲ್ಲ ಹಾಳು ಬಿಟ್ಕೊಂಡ್ಬಿಟ್ಟು ಇವನು ಉದ್ಧಾರ ಮಾಡಲ್ಲ, ಇವನು ಉದ್ಧಾರ ಮಾಡಲ್ಲ, ಇವನು ಉದ್ಧಾರ ಮಾಡಲ್ಲ ಅಂತ ಎಲ್ಲ ಹಾಳು ಬಿಟ್ಟು ಬಿಟ್ಕೊಂಡ್ ಬಿಟ್ಕೊಂಡ್ ಬಿಟ್ಕೊಂಡು ನಾವೆಲ್ಲ ಹೊರಗಡೆಗೆ ಹೋದ್ರೆ ಅಭಿವೃದ್ಧಿ ಮಾಡೋರು ಯಾರು? ಯಾರು ಅಭಿವೃದ್ಧಿ ಮಾಡೋರು? ಇದನ್ನ ನಾವೇ ಮಾಡ್ಬೇಕು. ಪ್ರತಿಯೊಬ್ಬ ಮನುಷ್ಯನೂ ಬದಲಾಗಬೇಕು. ಯಾಕೆ ನನ್ನಿಂದ ಏನ್ ಮಾಡಕ್ ಸಾಧ್ಯ? ನಾವು ದಿನಕ್ಕೆ ಇವತ್ತೊಂದು ಗೋಬಿ ಮಂಚೂರಿ ತಿಂದ್ರೆ 60ರಿಂದ 70 ರೂಪಾಯಿ ಖರ್ಚು ಮಾಡ್ತೀವಿ. ಯಾಕೆ ನಮ್ಮ ಶಾಲೆಗೆ 10 ರೂಪಾಯಿ ನಾವು ಒಂದು ತಿಂಗಳಿಗೆ ನಾವು 100 ರೂಪಾಯಿ ಕಟ್ಬೇಕು, ನಾವು ಒಂದು 100 ರೂಪಾಯಿ ತಿಂಗಳ ಕಟ್ಬೇಕು ಅಂತ ಮಾಡ್ಕೊಂಡಿದೀವಿ. ಯಾಕೆ ಇದನ್ನ ಹೊರೆ ಆಗುದೇನೋ? ಯಾವ್ದು ಇಲ್ಲ. ನಾವು ಒಂದೆಲ್ಲ ಒಂದು ಹೊರಗಡೆ ಒಂದು ಗೋಬಿ ತಿಂದ್ರೆ 100 ರೂಪಾಯಿ ಖರ್ಚಾಗುತ್ತೆ.
ತಿಂಗಳಿಗೆ 100 ರೂಪಾಯಿ ನಮ್ಮ ಶಾಲೆ ಕಟ್ಟ ಆಸಕ್ತರ ನಾವು. ಒಂದ್ 200 ಜನ 100 ರೂಪಾಯಿ ಕಟ್ರೆ 20,000 ರೂಪಾಯಿ ಆಗುತ್ತೆ. ಒಂದು ತಿಂಗಳಿಗೆ ನಾವು 20,000 ರೂಪಾಯಿ ಯಾವ ಶಾಲೆಲ್ಲೂ ಖರ್ಚು ಮಾಡಲ್ಲ. ಅಷ್ಟು ಹೈಟೆಕ್ ಅನ್ನ ಮಾಡ್ಬೋದು. ಈ ಇವೆಲ್ಲ ಬದಲಾವಣೆ ಮಾಡ್ಕೋಬೇಕು ಅಂದ್ರೆ ಫಸ್ಟ್ ನಾವು ಬದಲಾಗಬೇಕು. ನಾವು ಬದಲಾಗಬೇಕು ಅಂದ್ರೆ ನಮ್ಮ ಯೋಚನೆಗಳು ಬದಲಾಗಬೇಕು. ಬರೀ ಇನ್ನೊಬ್ಬರನ್ನ ತಪ್ಪನ್ನೇ ಹುಡುಕೋದು ಬೇಡ. ಈ ವ್ಯವಸ್ಥೆ ಇದು ಬರೀ ದೊಡ್ಡ ಚಿಕ್ಕ ಹೆಜ್ಜೆ, ಮೊದಲನೇ ಹೆಜ್ಜೆ, ಮುಂದೆ ದೊಡ್ಡ ಹೆಜ್ಜೆ ಇದೆ. ಎಲ್ಲಾನು ನಿಮ್ಮ ಸಹಕಾರ ಇಲ್ಲ ನಾವೇನು ಮಾಡೋಕ್ಕಾಗಲ್ಲ. ನೀವೆಲ್ಲ ಸಹಕಾರ ಕೊಡ್ತೀರಾ ಅಂತ ಹೇಳ್ತಾ ಈ ವೇದಿಕೆ ಮೇಲೆ ಎಲ್ಲರೂ ಹಾಜರಾಗಿದ್ದಾರೆ. ನಮ್ಮ ನಂದಿ ಸಾರು ಈ ಊರಿಗೆ ಏನು ಅವ್ರಿಗೆ ಏನು ನಾವೇನು ಕೊಡಲ್ಲ ಅವ್ರಿಗೆ. ಈ ಎಷ್ಟೋ ಪ್ರತಿದಿನ ನಾ ಈ ಶಾಲೆ ಸ್ಟಾರ್ಟ್ ಮಾಡಿದ ಮೇಲೆ ಪ್ರತಿದಿನ ರಾತ್ರಿ 10 ಗಂಟೆ ಮೇಲೆ ಅರ್ಧ ಗಂಟೆ ನನ್ನ ಜೊತೆ ಮಾತಾಡೋರು. ಏನ್ ಮಾಡ್ತೀರಿ ಶಶಿ, ಏನ್ ಮಾಡ್ಕೊಂಡಿಯಪ್ಪ, ಏನು ಎತ್ತ, ಯಾವ ತರ ಆಯ್ತು, ಏನು ಎತ್ತ, ಇವ್ ಯಾಕೆ ಮಾಡ್ತಾರೆ? ಈ ಒಂದು ಎಲ್ಲೋ ಅಭಿವೃದ್ಧಿ ಆಗ್ತಾ ಇದೆ, ಈ ಶಾಲೆ ಅಭಿವೃದ್ಧಿ ಆಗ್ತಾ ಇದೆ, ಇಲ್ಲಿಂದ 4 ಮಕ್ಕಳು ವಿದ್ಯೆ ಕಲಿತಾರೆ, ಅದೇ ಒಳ್ಳೆ ಕೆಲಸ ಕಣ್ರಿ, ಅದೇ ಪುಣ್ಯದ ಕೆಲಸ. ಆ ಮನುಷ್ಯ ದಿನ ನನ್ನ ಅರ್ಧ ಗಂಟೆ ನಮ್ಮ ಬಗ್ಗೆ ವಿಚಾರಿಸ್ತಾನೆ ಅಂದ್ರೆ ಇದಕ್ಕಿಂತ ನನಗೆ ದೇವ್ರನ್ನ ಯಾರು ಕಾಣಲಿಲ್ಲ, ಅವರೇ ನಮ್ಗೆ ಕಂಡದ್ದು ದೇವರು. ಅವ್ರ ಮನೇಲಿ ನಾವ್ ಯಾರ ಮನೆಗೆ ಹೋದ್ರು, ನಾನು ಎಷ್ಟೋ ಮನೆಗೆ ಹೋಗಿದ್ದೀನಿ, ಯಾರ ಮನೆಗೆ ಹೋಗ್ತಾರೆ, ನಿನಗೆ ನಿಮ್ದು ಯಾವ ಜಾತಿ ಅಂತ ಫಸ್ಟ್ ಕೇಳ್ತಾರೆ, ನಿನಗೆ ಎಷ್ಟು ಸಂಬಳ ಬರುತ್ತೆ ಅಂತ ಕೇಳ್ತಾರೆ, ನೀನ್ ಏನ್ ಕೆಲಸ ಮಾಡ್ತಿದ್ದೆ ಅಂತ ಕೇಳ್ತಾರೆ, ನೀನ್ ಏನ್ ಬಿಸ್ನೆಸ್ ಮಾಡ್ತಿದ್ದೆ ಅಂತ ಕೇಳ್ತಿದಾರೆ. ಅವ್ರ ಮನೆಗೆ ಹೋದಾಗ ನೀನ್ ಯಾವತ್ತು ನೀನ್ ಏನ್ ಮಾಡ್ತಿದ್ದೆ ಏನಂತ ಕೇಳಲಿಲ್ಲ, ನೀನ್ ಮಾಡ್ತಿರೋದು ಒಳ್ಳೆ ಕೆಲಸ ಏನು, ನೀನ್ ಯಾವ ಜಾತಿ ಅಂತ ಕೇಳಿಲ್ಲ, ನೀನ್ ಯಾವ ಧರ್ಮ ಅಂತ ಕೇಳಿಲ್ಲ. ಇಂಥ ಒಬ್ರು ವ್ಯಕ್ತಿ ನಮ್ಮ ಜೊತೆ ಸಿಕ್ಕಿದಾರೆ ಅಂತಂದ್ರೆ ಈ ಊರಿನ ಅಭಿವೃದ್ಧಿ ಮಾಡ್ಕೊಂಡು ಹೋಗಂತ ಧರ್ಮ ನಮ್ದಲ್ವಾ? ಹೋಗೋಣ, ಇನ್ನೂ ಎಲ್ಲ ಮಾಡ್ತಾ, ಇನ್ನು ಆ ಕೆಟ್ಟ ಆಲೋಚನೆಗಳನ್ನ ಬಿಟ್ಬಿಡೋಣ, ಒಳ್ಳೆ ಆಲೋಚನೆಗಳನ್ನ ಮಾಡ್ತಾ ಎಲ್ಲ ನಮ್ಮ ಕುಮಾರಣ್ಣ ಶಿಕ್ಷಕರು ಎಲ್ಲ ಹೊರಗಡೆಯಿಂದ ನಮ್ಮ ಬೆನ್ನೆಲುಬಾಗಿ ನಿಂತಿದ್ದಾರೆ. ಬೆನ್ನೆಲುಬಾಗಿ ನಿಂತಿರೋದಕ್ಕೆ ಈ ಒಂದು ಶಾಲೆ ಬಂದು ನಿಮ್ಮ ಮುಂದೆ ಕಾಣ್ತಾ ಇದೆ. ಮುಂದೆ ಎಲ್ಲಾ ಶಾಲೆಗಳು ಅಭಿವೃದ್ಧಿ ಪಡಿಸೋಣ. 1 ಕೋಟಿ 80 ಲಕ್ಷ ಏನ್ ನಾವು ಪ್ರಾಜೆಕ್ಟ್ ಮಾಡಿದೀವಿ, ಇದೇ ಮುಂದಿನ ವರ್ಷಕ್ಕೆ ನಮ್ಮೂರಲ್ಲಿ ಇಂಗ್ಲಿಷ್ ಮೀಡಿಯಂ ಅಂತ ವ್ಯವಸ್ಥೆನ ನಾವು ಅಪ್ಡೇಟ್ ಮಾಡ್ಕೊಂಡು ಹೋಗೋಣ. ಇಲ್ಲೇ ಇಂಗ್ಲಿಷ್ ಮೀಡಿಯಂ ಅಂತಂದ್ರೆ ಎಲ್ಲಾ ಮಕ್ಕಳಿಗೂ ಅಪ್ ಟು 10ನೇ ತರಗತಿವರೆಗೂ ಇಲ್ಲಿ ಇಂಗ್ಲಿಷ್ ಮೀಡಿಯಂ ಸಿಗುತ್ತೆ. ಇಂಗ್ಲಿಷ್ ಮೀಡಿಯಂ ಸಿಕ್ಕರೆ ಯಾಕೆ ನಮ್ಮ ಮಕ್ಕಳು ಪ್ರತಿಯೊಂದು ಎಕ್ಸಾಮ್ ಅಲ್ಲೂ ಒಳ್ಳೆ ಇದು ಮಾಡ್ತಾರೆ. ಮೊನ್ನೆ ನಮ್ಮ ಸಂಬಂಧಿಕರು ಹುಡುಗ ಇಲ್ಲೇ 500 ಚಿಲ್ಲರೆ ನೀಟ್ ಎಕ್ಸಾಮ್ ಅಲ್ಲಿ, ಗಡಿ ಎಕ್ಸಾಮ್ ಅಲ್ಲಿ ತೆಗೆದು ಪಾಸ್ ಮಾಡಿದ್ದಾನೆ ಗೌರ್ಮೆಂಟ್ ಸ್ಕೂಲಲ್ಲೇ. ಯಾಕೆ ನಮ್ಮ ಶಾಲೆಯಲ್ಲಿ ಯಾಕೆ ಮಾಡೋಕ್ಕಾಗಲ್ಲ? 500 ಚಿಲ್ಲರೆ ನಮ್ಮ ಮಾರ್ಕ್ಸ್ ತೆಗೆದ ನೀಟ್ ಎಕ್ಸಾಮ್ ಅಲ್ಲಿ ನಮ್ಮ ಚಿಂದ್ರಲ್ಲಿ ಗಡಿ ಪ್ರೌಢಶಾಲೆಯಲ್ಲಿ ಓದಿರಂತ ಹುಡುಗನೇ. ಯಾಕೆ ಅವನ ಕೈಲಿ ಯಾಕಾಯ್ತು, ಬೇರೆ ಕೈಲಿ ಯಾಕಾಗಲ್ಲ? ನಾವು ಮಾಡುವಂತ ಕೆಲಸದಲ್ಲಿದೆ, ವೃತ್ತಿಲಿದೆ. ಎಷ್ಟೋ ಜನ ಬೈತಾ ಇದ್ರು, ನಿನ್ಗೆ ಯಾಕಪ್ಪ ನೀನು ಹೊರಗಡೆ ಯಾಕೆ ಗಮನ ಕೊಡ್ತಿಲ್ಲ, ನಿಂದೇ ಆದ ಸಮಸ್ಯೆಗಳಿದೆ. ನನ್ನ ಸಮಸ್ಯೆ ಇದೆ, ನನ್ನ ಸಾವಿರ ಸಮಸ್ಯೆ ಇದೆ, ನಾನು ಬಗೆಹರಿಸ್ಕೊಂತೀನಿ. ಆದ್ರೆ ಈ ಮಕ್ಕಳದು ಈ ನಾನು 15 ದಿವಸ ಬಿಟ್ರೆ ಈ ಮಕ್ಕಳು ಹೊರಗಡೆ ಶಾಲೆಗೆ ಹೋಗಿ ಸೇರ್ಕೊಂತ ಇದ್ರು. ಹೊರಗಡೆ ಶಾಲೆಗೆ ಹೋಗಿ ಸೇರ್ಕೊಂಡ್ರೆ ನಾನು ಆಮೇಲೆ ಬಂದ್ ಮಾಡಿ ಏನ್ ಪ್ರಯತ್ನ? ನಾನು 15 ಒಂದು ತಿಂಗಳಾಯ್ತು ನಾನು ತೋಟ ಕಡೆಗೆ ಹೋಗಿಲ್ಲ. ಯಾಕೆ ಹೋಗಿಲ್ಲ ಅಂತಂದ್ರೆ ನನ್ನ ಗಮನ ಆ ಕಡೆಗೆ ಹೋಯ್ತು ಅಂದ್ರೆ ಇಲ್ಲಿ ಕೆಲಸ ಬಿಡುತ್ತೆ, ನಾನು ಆ ಕಡೆಗೆ ಗಮನ ಕೊಡ್ತೀನಿ, ನಂದೇ ಆದಂತ ನನ್ನ ಕೆಲಸಗಳು ಬಿಡ್ತೀನಿ. ಎಷ್ಟೋ ಜನ ಈಗ ವ್ಯವಸ್ಥೆ, ಈಗ ನಾನೊಬ್ಬ ರೈತ, ನಂದೇ ಆದಂತ ಕಮಿಟ್ಮೆಂಟ್ ಇದೆ, ನಂದೇ ಆದ ಕೆಲವು ಸಮಸ್ಯೆಗಳು ಇರ್ತವೆ. ಆದ್ರೂ ನಾನು ಯಾಕೆ ಇಲ್ಲಿ ತೊಡಗಿಸಿದ್ದೀನಿ ಅಂತಂದ್ರೆ ಈ ಅವಕಾಶ ಮತ್ತೆ ನನಗೆ ಸಿಗಲ್ಲ.
ನಮ್ ಚಂದ್ರ ಅವರು ಬೇಕಾದಷ್ಟು ಸಮಸ್ಯೆಗಳಿದೆ, ಅವ್ರದ್ದು ಕೆಲಸ ಒತ್ತಡ ಇದೆ. ಅಲ್ಲೊಂದು ಆಫೀಸ್ ಮಾಡಿ, ಇಲ್ಲೊಂದು ಆಫೀಸ್ ಮಾಡಿದ್ರೆ ಅದ್ರೊಳಗೆ ನಾವೆಲ್ಲ ಇದು ಮಾಡ್ಕೊಂಡು ಹೋಗ್ತಾ ಇದೀವಿ. ಹೊರಗಡೆ ನಿಂತ್ಕೊಂಡು ಫೋನ್ ಮಾಡ್ತಾರೆ, ನಮ್ಮ ಷಣ್ಮುಖ, ನಮ್ಮ ಈರ್ಚಿಕಣ್ಣ ಅವ್ರು ಕೂಲಿ ಮಾಡೋಂಥ ಜನಗಳೇ ಯಾಕೆ ಈ ವ್ಯವಸ್ಥೆ ಮಾಡ್ತಿದ್ರೆ? ಏನೋ ಬದಲಾಗಬೇಕು, ಶಿಕ್ಷಣ ವ್ಯವಸ್ಥೆ ಬದಲಾಗಬೇಕು. ಇಲ್ಲ ಅಂತಂದ್ರೆ ನಾವು ಹೂತ್ ಹೋಗ್ತೀವಿ, ಸಮಸ್ಯೆಗಳು ಹುಟ್ಟೋಗ್ತೀವಿ. ನಮ್ಮ ಚರಂಡಿ ಮುಂದೆ ಹೆಂಗೆ ಗಲೀಜು ನಾವು ತೆಗೆದ ಕ್ಲೀನ್ ಮಾಡ್ಕೊಂತೀವೋ ಹಾಗೆ ಶಿಕ್ಷಣ ಸಿಗಲ್ಲ ಅಂತಂದ್ರೆ ಈ ಸಮಸ್ಯೆಗಳು ಹೂತ್ ಹೋಗ್ತೀವಿ. ಈ ಹೂತೋಗಂದ್ರೆ ಇದನ್ನ ಸ್ವಚ್ಛತೆ ಮಾಡೋ ಜವಾಬ್ದಾರಿ ಪ್ರತಿಯೊಬ್ಬ ಈ ಊರಿನ ನಾಗರಿಕಂದು. ಆ ನಾಗರಿಕನಾಗಿ ನಾವು ಕೆಲಸ ಮಾಡ್ತಿದೀವಿ, ಅದೇ ನೀವೆಲ್ಲ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನನ್ನಲ್ಲೇನಾದ್ರೂ ಕೆಲವು ತಪ್ಪುಗಳಿದ್ರೆ ದಯವಿಟ್ಟು ಕ್ಷಮಿಸ್ಬೇಡಿ, ತಿದ್ರಿ ನನ್ನನ್ನ ಅಂತ ಹೇಳ್ತಾ ನನ್ನ ಮಾತನ್ನು ಆಲಿಸಿದ್ದಕ್ಕೆ, ಕೇಳಿದ್ದಕ್ಕೆ, ಮುಂದೆ ಇನ್ನೂ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.